ಜೈ ಶ್ರೀರಾಮ್. ಶ್ರೀರಾಮ ಜಯ ರಾಮ ಅಯೋಧ್ಯ ರಾಮ ಶ್ರೀರಾಮ.
ಜಯರಾಮ, ಶ್ರೀರಾಮ, ಜಾನಕಿರಾಮ, ಹೀಗೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಇಡೀ ಪ್ರಪಂಚದಾದ್ಯಂತ ರಾಮನನ್ನ ಸ್ಮರಿಸದೇ ಇರ್ತಕ್ಕಂಥ ಜನ ಇಲ್ಲ. ಅದರಲ್ಲೂ ಸನಾತನ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ ಸೇರಿರ್ತಕ್ಕಂಥ ಜನ ರಾಮ ನಾಮ ಜಪ ಮಾಡದೆ ಅವ್ರ ಜೀವನನೇ ಮುಕ್ತಿ ಆಗಲ್ಲ. ಆ ನಿಟ್ಟಿನಲ್ಲಿ ಅಯೋಧ್ಯೆಯಲ್ಲಿ ಶತಮಾನಗಳ ಕಾಲ ಶೋಷಣೆಗೆ, ದೌರ್ಜನ್ಯಕ್ಕೆ, ಪ್ರಾಣ ಬಲಿದಾನಗಳಿಗೆ ಹೆಸರಾಗಿರ್ತಕ್ಕಂಥ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಯಾಗಿ ಇವತ್ತು ಒಂದನೇ ವರ್ಷದ ಸಂಭ್ರಮಾಚರಣೆ. ಈ ಸಂಭ್ರಮವನ್ನ ಯಲಹಂಕದ ಸಹೋದರರು, ಸಹೋದರಿಯರು, ಮಕ್ಕಳು, ಮಹಿಳೆಯರು, ಅಕ್ಕಂದ್ರು, ಅಣ್ಣಂದ್ರು ಎಲ್ಲರೂ ಸೇರ್ಕೊಂಡು ಯಲಹಂಕದ ಪ್ರಮುಖ ಬೀದಿಗಳಲ್ಲಿ ಮೆರಗಣೆ ಮೆರವಣಿಗೆ ಮಾಡಿದ್ದಾರೆ. ಈಗ ಶ್ರೀರಾಮ ಪ್ರಭುವನ್ನ, ಉತ್ಸವ ಮೂರ್ತಿಯನ್ನ ಯಲಹಂಕದ ಏನು ಕೆಂಪೇಗೌಡ ಸರ್ಕಲ್ ಅಲ್ಲಿ ಮೆರವಣಿಗೆ ಪ್ರಾರಂಭ ಆಗಿ ಕೆಂಪೇಗೌಡ ಸರ್ಕಲ್ನಿಂದ ಓಲ್ಡ್ ಟೌನ್ ಬಸ್ ಸ್ಟ್ಯಾಂಡು, ಆಮೇಲೆ ಕೊಂಡಪ್ಪ ಲೇಔಟು, ಚೌಡೇಶ್ವರಿ ಲೇಔಟು, ಈ ಸುತ್ತಮುತ್ತ ಏನು ವಾರ್ಡ್ ಒಂದಿದೆ ಕೆಂಪೇಗೌಡ ವಾರ್ಡು, ವಾರ್ಡಲ್ಲಿ ಸೇರಿರ್ತಕ್ಕಂಥ ಒಂದಕ್ಕೆ ಸೇರಿರ್ತಕ್ಕಂಥ ಎಲ್ಲರೂ ಈ ರೀತಿ ಕಳಶಗಳನ್ನು ಹೊತ್ತು ಹೆಣ್ಮಕ್ಳು, ಗಂಡ್ಮಕ್ಳು ಸಹ ಶಾಲುಗಳನ್ನು ಒದಿಸ್ಕೊಂಡು ಶ್ರೀರಾಮ ಘೋಷಣೆಯನ್ನು ಮಾಡ್ತಾ, ಭಜನೆ ಮಾಡ್ತಾ, ಹಾಡಾಡ್ತಾ, ಕುಣಿತಾ, ಕುಪ್ಪಳಿಸ್ತಾ ಸಂಭ್ರಮ ಪಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನ ನೋಡಿದಾಗ ಆ ಈ ಮಕ್ಕಳಲ್ಲಿ ಯಾರು ಒಬ್ಬರಾದ್ರೂ ಹೆಸರು ರಾಮನ ಹೆಸರು ಇದೆಯಾ? ಯಾರಾದ್ರೂ ರಾಮನ ಹೆಸರು ಕೈ ಎತ್ತಿ ನೋಡಿ. ಇಲ್ಲಿ ಇಲ್ಲಿ ರಾಮ್ ಪ್ರಕಾಶ್ ಅಂತ ಹುಡುಗ ಇದ್ದಾನೆ, ಆ ಹುಡುಗನೇ ಮಾತಾಡ್ಸ್ತಕ್ಕಂಥ ಪ್ರಯತ್ನ ಪಡೋಣ. ಇವತ್ತು ಮೆರವಣಿಗೆಯಲ್ಲಿ ಭಾಗವಹಿಸ್ತಲ್ವ, ಏನ್ ಅನಿಸ್ತು ನಿನ್ಗೆ? ಹ್ಮ್ ಹ್ಮ್
ತುಂಬ ಖುಷಿ ಆಯ್ತಣ್ಣ, ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಎಲ್ಲ ಮಾಡಿದ್ದೀವಿ, ರಾಮನ ಹೆಸರೆಲ್ಲ ಹೇಳಿದ್ದೀವಿ.
ಹ್ಮ್ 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 ನಿನ್ನ ಹೆಸರೇನು?
ರಾಮ್ ಪ್ರಕಾಶ್.
ಓಕೆ. ಈ ರಾ ಈ ಜೈ ಶ್ರೀರಾಮ್ ಅನ್ನೋ ಖುಷಿ ಆಗ್ತಾ ಇತ್ತಾ ತುಂಬಾ? ಈ ನಿಟ್ಟಿನಲ್ಲಿ ದೊಡ್ಡವರೆಲ್ಲ ಘಟಾನುಘಟಿಗಳೆಲ್ಲ ಇದ್ದಾರೆ, ಮಾತಾಡ್ಸೋಣ. ಈ ರೀತಿಯ ಉತ್ಸವವನ್ನು ನಾವು ಯಾಕೆ ಮಾಡಬೇಕು?
ಖಂಡಿತ ಈ ರೀತಿ ಉತ್ಸವ ನಾವು ಖಂಡಿತ ಮಾಡಲೇಬೇಕು. ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದಾಗಿರಬೇಕು. ಈ ಸನಾತನ ಧರ್ಮ ಅನ್ನೋದು ಯಾವಾಗೂ ನಾವು ಕಾಪಾಡ್ಕೊತ ಬರ್ತಾ ಇರಬೇಕು. ಏನೀಗ ನಾವೆಲ್ಲ ಈ ಒಂದು ರಾಮನ ಉತ್ಸವ ಮಾಡಿದ್ದೀವಿ, ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ರಲ್ಲ ಎಲ್ಲರೂ, ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಈ ಥರ ಇನ್ನೂ ಬರೋ ವರ್ಷ ಏನು ಪ್ರಥಮ ವರ್ಷ ನಾವು ಇವಾಗ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೀವಿ. ಐನೂರು ವರ್ಷದ ಇತಿಹಾಸ, ಐನೂರು ಇತಿಹಾಸದಲ್ಲಿ ನಾವು ಒಬ್ಬರು ಭಾಗಿಯಾಗಿದ್ದೀವಿ. ಹೋದ ಸರಿನೂ ನಾವು ಈ ಥರ ವಿಜೃಂಭಣೆಯಿಂದ ಮಾಡಿದ್ವಿ. ಈ ಸಾರಿ ನಾವು ಪ್ರತಿ ಈ ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇದ್ದೇವೆ. ತುಂಬ ಸಂತೋಷ ಆಯಿತು, ಎಲ್ಲರೂ ಭಾಗವಹಿಸಿದ್ದೀರಾ. ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮದು ಮಾತು ರಾಜಕೀಯ ಮಾತುಗಳು ಕೇಳಿ ಕೇಳಿ ಮಾತೆಲ್ಲ ಹಂಗೆ ಬರ್ತದೆ. ಇವತ್ತು ನಾವು ಇವ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದೀರಿ, ರಾಮನನ್ನು ಜಪ ಮಾಡಿದ್ದೀರಿ, ಭಜನೆ ಮಾಡಿದ್ದೀರಿ, ಕುಣಿದಿದ್ದೀರಿ. ಮತ್ತೆ ಜನರ ಕಡೆಯಿಂದ ಯಾವ ರೀತಿ ರೆಸ್ಪಾನ್ಸ್ ಸಿಕ್ಕಿದೆ?
ಈಗ ಏನು ನಾವು ರಾಮನ ಪ್ರತಿಮೆಯಿಂದ ಮೆರವಣಿಗೆ ಮಾಡಿದ್ವಿ, ಎಲ್ಲರಲ್ಲೂ ಕೂಡ ಜ ರಾಮನ ಘೋಷಣೆ ಕೂಗ್ತಾ ಭಜನೆ ಮಾಡ್ತಾ ನಾವೆಲ್ಲ ಆನಂದದಿಂದ ಬಂದಿದ್ವಲ್ಲ. ಜನಗಳು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಅಂತಂದರೆ, ಅದು ಐನೂರು ವರ್ಷದ ಇತಿಹಾಸದ ರಾಮ ಮಂದಿರ ನಿರ್ಮಾಣ ಹೋದ ವರ್ಷ ಆಯಿತು, ಆಗಲೇ ಒಂದು ವರ್ಷ ಆಗೋಯ್ತಾ ಅಂತ ಕೆಲವರು ಕೆಲವ್ರು ಹೇಳ್ತಿದ್ದಾರೆ.
ನಿನ್ನೆ ಮೊನ್ನೆ ಆದಂಗಿದೆ.
ಇಪ್ಪತ್ತೆರಡನೇ ತಾರೀಕು ಆಗಿ ಆಯ್ತಲ್ವ, ಮತ್ತು ಈ ವರ್ಷ ಇಪ್ಪತ್ತೆರಡನೇ ತಾರೀಕಲ್ಲ ವಾರ್ಷಿಕೋತ್ಸವ, ಯಾಕೆ ಹನ್ನೊಂದನೇ ತಾರೀಕು ಮಾಡ್ತೀರಾ ಅಂತಂದರು. ಅದಕ್ಕೂ ಕೂಡ ನಾವು ಹೇಳಿದ್ವಿ, ಅಯೋಧ್ಯೆಯಲ್ಲಿ ಕ್ಯಾಲೆಂಡರ್ ಡೇಟ್ಗಿಂತ ಅಲ್ಲಿ ಪಂಚಾಂಗದ ಮುಖಾಂತರ ಪಂಚಾಂಗದ ಹಿಂದೂ ಸನಾತನದ ಸಂಪ್ರದಾಯದಂತೆ ಈ ಹನ್ನೊಂದನೇ ತಾರೀಕು ಬಂದಿದೆ ದ್ವಾದಶಿ.
ನಮ್ಮ ಹಿಂದೂ ಸನಾತನ ಸಂಪ್ರದಾಯದಂತೆ
ಆ ಆ ಒಂದು ನಿಟ್ಟಿನಲ್ಲಿ ನಾವು ಕೂಡ ಅಲ್ಲಿ ಯಾವ ಯಾವ ರೀತಿ ಆ ಡೇಟನ್ನು ಕರಾರು ಮಾಡಿದಾರೋ ಅದೇ ಡೇಟ್ ದಿನವೇ ನಾವು ಮಾಡಬೇಕಂತ ನಾವೆಲ್ಲ ಕೂಡ ಶ್ರೀ ಅಯೋಧ್ಯ ಶ್ರೀರಾಮ ಬ ಭಕ್ತ ಮಂಡಳಿ ಅಂತ ಒಂದು ಟೀಮನ್ನು ಮಾಡ್ಕೊಂಡಿದ್ದೀವಿ, ಸಮಿತಿ ಮಾಡ್ಕೊಂಡಿದ್ದೀವಿ.
ಸಮಿತಿ ಮಾಡಿಕೊಂಡು
ಆ ಟೀಮಲ್ಲಿ ಸುಮಾರು ಎಲ್ಲರ ಎಲ್ಲ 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 ಜನ ಜನಾಂಗದವರು ಇದ್ದಾರೆ. ನಾವೆಲ್ಲ ಕೂಡ ಪ್ರತಿ ವರ್ಷ ಈ ರೀತಿ ವಾರ್ಷಿಕೋತ್ಸವವನ್ನು ನೆನಪಿಸೋ ರೀತಿ ನಿಟ್ಟಿನಲ್ಲಿ ಅಯೋಧ್ಯೆ ನಮಗೆ ಸುಮ್ಮನೆ ಬಂದಿಲ್ಲ, ಎಷ್ಟೋ ಬಲಿದಾನದಿಂದ ಬಂದಂಥ ರಾಮನ ಒಂದು ಪ್ರ ಅಲ್ಲಿ ಪ್ರತಿಷ್ಠಾಪನೆ ಆಗಿರೋದು. ಆ ಒಂದು ಕಾ ಆ ಒಂದು ಏನು ಏನಿದೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಕೂಡ ನೆನಪಿಸೋ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಈ ಈ ಕಾರ್ಯಕ್ರಮ ಮಾಡಿದ್ದೀರಿ. ನಮ್ಮ ಕ್ಯಾಮ್ರಾ ಇಲ್ಲಿ ಇವತ್ತಿನ ಮೆರವಣಿಗೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಪ್ರತಿಯೊಬ್ಬರನ್ನ ತೋರಿಸುವಂತ ಕೆಲಸ ಆಗಲಿ. ಹಾಗೇನೆ ಚೌಡೇಶ್ವರಿ ದೇವಿ ಅಂದ್ರೆ ತಾಯಿ ತಾಯಿಯನ್ನ ದೇವಸ್ಥಾನದಲ್ಲಿ ಅಂದ್ರೆ ಕೆಂಪೇಗೌಡ ಪ್ರತಿಮೆ ಬಳಿ ಅಲ್ಲಿ ಹನುಮಂತನಿಗೆ ಪೂಜೆ ಮಾಡಿ ಅಲ್ಲಿಂದ ಹೊರಟಂತಹ ಮೆರವಣಿಗೆ ಮತ್ತೆ ಈಗ ಚೌಡೇಶ್ವರಿ ದೇವಸ್ಥಾನದಲ್ಲಿ ಎಂಡಾಗಿರುವಂಥದ್ದು. ಇಲ್ಲಿ ಶ್ರೀರಾಮನ ಪ್ರತಿಮೆಯನ್ನ ಸಣ್ಣ ತೇರನ್ನ ರಥವನ್ನ ಬೀದಿ ಬೀದಿಗಳಲ್ಲಿ ಎಳೆದು ಈ ರೀತಿ ಮಕ್ಕಳು ಮಹಿಳೆಯರು ಎಲ್ಲರೂ ಖುಷಿ ಪಟ್ಟಿರ್ತಕ್ಕಂಥದ್ದು. ಈ ಒಬ್ಬ ಸಹೋದರಿ ಇದ್ದಾರೆ, ಆ ಕಳಶ ಹೊತ್ತಿರ್ತಕ್ಕಂಥ ತಾಯಿ, ಅವರನ್ನ ಮಾತಾಡ್ಸೋಣ. ಅಮ್ಮ, ನೀವು ಕಳಶ ಹೊತ್ತು ಈ ರಾಮನನ್ನ ಸ್ಮರಿಸ್ತಕ್ಕಂಥ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ರಿ, ಏನ್ ಅನಿಸ್ತು ನಿಮ್ಗೆ?
ನಮಗೂ
ಹೇಳಿ, ಖುಷಿ ಆಯ್ತಾ?
ಖುಷಿ ಆಯಿತು.
ಓಕೆ,
ನಮ್ಮದು ಸ್ವಲ್ಪ ಕೋರಿಕೆಗೆಲ್ಲ ಇದೆ.
ಹ್ಮ್
ಅವರು ಈ ವರ್ಷ ಹೋದ ವರ್ಷ ಚೆನ್ನಾಗಿ ಮಾಡಿದವರು, ಈ ವರ್ಷವೂ ಚೆನ್ನಾಗಿ ಮಾಡವರು. ಈ ವರ್ಷದಿಂದ ನೆಕ್ಸ್ಟ್ ವರ್ಷವರೆಗೂ ಇನ್ನೂ ನಮ್ಗೆ ಬೆಳಿಬೇಕು, ನಮ್ಮ ಮಕ್ಕಳು ಮನೆಯಲ್ಲಿ ಇರೋರೆಲ್ಲ ಸ್ವಲ್ಪ ಇದು ಮಾಡಬೇಕು, ಆಗಬೇಕು.
ಇನ್ನು ಚೆನ್ನಾಗಿ ಆಗ್ಬೇಕು ಅನ್ನೋದು ನಿಮ್ಮ ಆಸೆ.
ಹೌದು, ಆಸೆ.
ಇದು ತಾಯಿಯ ಆಸೆ. ಪ್ರತಿಯೊಂದು ನೆಲದಲ್ಲೂ ಪ್ರತಿಯೊಂದು ಪ್ರದೇಶದಲ್ಲೂ ತನ್ನದೇ ಆದಂಥ ಇತಿಹಾಸ ಇರುತ್ತೆ. ಆ ಇತಿಹಾಸಕ್ಕೆ ತಕ್ಕಂಗೆ ಈ ಯಲಹಂಕ ನಾಡಲ್ಲೂ, ಕೆಂಪೇಗೌಡರು ಆಳಿರ್ತಕ್ಕಂಥ ಯಲಹಂಕ ನಾಡು ಅಂದ್ರೆ ಬೆಂಗಳೂರಿನ ರಾಜಧಾನಿ, ಕೆಂಪೇಗೌಡರ ರಾಜಧಾನಿ ಆಗಿರ್ತಕ್ಕಂಥ ಯಲಹಂಕದಲ್ಲಿ ಶ್ರೀರಾಮನ ವರ್ಷಾಚರಣೆ ಸಂಭ್ರಮದಲ್ಲಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಟಿ ಹಿಂದೂಗಳ, ಮುಖ್ಯವಾಗಿ ರಾಮ ಭಕ್ತರ, ರಾಮನ ಸ್ಮರಣೆ ಮಾಡ್ತಕ್ಕಂಥ ಜನರ ಹರ್ಷೋದ್ಗಾರಕ್ಕೆ ಪರಿವೇ ಇಲ್ಲ. ಇಷ್ಟು ಬೇಗನೆ ವರ್ಷ ಆಗೋಯ್ತಾ ಅಂತಕ್ಕಂಥ ನಿಟ್ಟಿನಲ್ಲಿ ಇಷ್ಟೂ ಜನ ಒಂದ್ ಕಡೆ ಸೇರಿರುವಂಥದ್ದು ರಾಮನನ್ನ ಮತ್ತೆ ಮತ್ತೆ ಸ್ಮರಿಸ್ತಕ್ಕಂಥ ರಾಮ ಬರೀ ಶ್ರೀರಾಮನ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಭಾರತೀಯನ ಆದರ್ಶ, ಪ್ರತಿಯೊಬ್ಬ ಭಾರತೀಯನ ಸನ್ಮಾರ್ಗದತ್ತ ನಡೆಸ್ತಕ್ಕಂಥ ಏನೆಲ್ಲ ಇದ್ರೂ ಅದಕ್ಕೆ ಶ್ರೀರಾಮನೇ ದಾರಿದೀಪ ಅಂದ್ರೆ ತಪ್ಪಾಗಲ್ಲ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ಜಯ ಜಯ ರಾಮ ಜಯ ಜಯ ರಾಮ ಜಯ ರಾಮ ರಾಮ ಲಕ್ಷ್ಮಣ ಜಾನಕಿ ರಾಮ ರಾಮ ಲಕ್ಷ್ಮಣ ಜಾನಕಿ.